ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. 2500 ವರ್ಷಗಳ ಹಿಂದೆ ಭಾರತೀಯರು ಹೇಗೆ ಬದುಕಿದ್ರು, ಅವರ ಊಟೋಪಚಾರ ಹೇಗಿತ್ತು, ಅವರ ಮನೆಗಳು ಹೇಗಿದ್ವು, ಅವರ ಧರ್ಮಾಚರಣೆ ಹೇಗಿತ್ತು. ಸ್ನೇಹಿತರೆ, ಕಳೆದ Itihasa Darshana ಸಂಚಿಕೆಯಲ್ಲಿ ನಾವು Magadha ಸಾಮ್ರಾಜ್ಯದ ಆರಂಭದಿಂದ ಹಿಡಿದು ಚಂದ್ರಗುಪ್ತ ಮೌರ್ಯ, ಚಾಣಕ್ಯರ ತನಕ ಕೂಡ ಬಂದಿದ್ವಿ. ಮಾರ್ಗ ಮಧ್ಯೆ ಅಲೆಕ್ಸಾಂಡರ್ನ ದಾಳಿ, ಅದನ್ನು ಎದುರಿಸಿದ ಪುರು ತನಕ ಕೂಡ ನಾವು ನೋಡ್ಕೊಂಡಿದ್ವಿ. ಈ ಬೃಹತ್ ಭಾರತವನ್ನು ಗೆಲ್ಲೋಕೆ ಈ ವಿದೇಶಿ ಆಕ್ರಮಣಕಾರರು ಮಾಡಿದ ಪ್ರಯತ್ನಗಳು, ಅದನ್ನು ವಿಫಲಗೊಳಿಸಿದ ನಾಯಕರ ಬಗ್ಗೆ ಒಂದಷ್ಟು ಐಡಿಯಾ ಸಿಕ್ಕಿತ್ತು. ಆದರೆ ಈ ನಡುವೆ ಕಾಡುವ ಒಂದೇ ಒಂದು ಪ್ರಶ್ನೆ ಅಂದರೆ, ಆ ಟೈಮ್ನಲ್ಲಿ ಇಲ್ಲಿನ ಜನ ಏನು ಮಾಡ್ತಾ ಇದ್ರು? ಯಾಕಂದ್ರೆ ಬರೀ ರಾಜರ ಬಗ್ಗೆ, ಅವರ ವೈಭವದ ಬಗ್ಗೆ ಮಾತ್ರ ನಾವೆಲ್ಲ ಕಡೆ ಕೇಳಿದೀವಿ. ಆದರೆ Magadha ಸಾಮ್ರಾಜ್ಯದ ಟೈಮ್ನಲ್ಲಿ ಅಲ್ಲಿನ ಸಾಮಾನ್ಯ ಜನರ ಲೈಫ್ ಹೇಗಿತ್ತು ಸುಮಾರು 2000 ವರ್ಷಗಳ ಹಿಂದೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಲ್ಲ. ಅದ್ರ ಬಗ್ಗೆ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈಗ ನಾವು ಹೇಳೋಕೆ ಹೊರಟಿರುವುದು 2500 ವರ್ಷಗಳ ಹಿಂದೆ, ಅಂದರೆ ಹೆಚ್ಚು ಕಮ್ಮಿ ಸಾಮಾನ್ಯ ಶಕಪೂರ್ವ 6ನೇ ಶತಮಾನದಿಂದ 4ನೇ ಶತಮಾನ ತನಕ. ಹಿಂದಿನ ಕಾಲಘಟ್ಟಕ್ಕೆ ಹೋಲಿಸ್ಕೊಂಡ್ರೆ ಈ ಟೈಮ್ನಲ್ಲಿ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ದೊಡ್ಡ ಬದಲಾವಣೆ ಇಲ್ಲದೇ ಇದ್ರೂ ಕೂಡ ಅಲ್ಲಲ್ಲಿ ಗಮನಾರ್ಹ ಮತ್ತು ಹೇಳಲೇಬೇಕಾದ ಒಂದಷ್ಟು ಬದಲಾವಣೆಗಳಾದವು. ಸೊ ಅವುಗಳಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನಾವಿಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನಗರಗಳನ್ನು ಕಂಡ್ರೆ ಇಷ್ಟ ಇರ್ತಿರ್ಲಿಲ್ಲ. ಸ್ನೇಹಿತರೆ, ಆಶ್ಚರ್ಯ ಆದರೂ ಕೂಡ ಇದು ನಂಬಲೇಬೇಕು. ಅವತ್ತಿನ ಬಹುತೇಕ ಜನರಿಗೆ ಅಂದಿನ ಕಾಲದ ನಗರಗಳು ಇಷ್ಟ ಇರಲಿಲ್ಲ. ನಗರಗಳು ಅಂದರೆ ಧೂಳು, ಕಳ್ಳರ ಸಮಸ್ಯೆ ಜಾಸ್ತಿ ಅಂತ ಬಹುತೇಕರು ಹಳ್ಳಿ ವಾಸವನ್ನು ಇಷ್ಟಪಡ್ತಾ ಇದ್ರು. ಗ್ರಾಮೀಣ ಪ್ರದೇಶದಲ್ಲಿ ಬಂದು ಬಡಗಿ, ಕಮ್ಮಾರ ಮತ್ತು ಕುಂಬಾರಿಕೆ ಕೆಲಸಗಳನ್ನು ಮಾಡಿಕೊಂಡು ಆನಂತರ ಅದನ್ನು ಮಾರೋಕೆ ಅಂತ ಮಾತ್ರ ಪಟ್ಟಣಗಳಿಗೆ ಹೋಗ್ತಾ ಇದ್ರಂತೆ. ಅಲ್ಲಿ ಸಿರಿವಂತರು ಮತ್ತು ಅನುಕೂಲಸ್ಥರು ಮಾತ್ರ ಇರ್ತಾ ಇದ್ರು ಪಟ್ಟಣಗಳಲ್ಲಿ ಜಾಸ್ತಿ. ಜೊತೆಗೆ ಪಟ್ಟಣ ಪ್ರದೇಶಗಳಲ್ಲಿ ರಾಜ ಮತ್ತು ಇತರ ಅಧಿಕಾರಿ ವರ್ಗ ಜಾಸ್ತಿ ವಾಸವಾಗಿತ್ತು. ಅಲ್ಲಿ ಜೊಂಡು ಮನೆ, ಇಲ್ಲಿ ಅರಮನೆ. ಏನು ಆ ಕಾಲದಲ್ಲಿ ರಾಜರು ಮತ್ತು ಸಾಮಾನ್ಯರು ಮನೆಗಳನ್ನ ಹೇಗೆ ಕಟ್ತಾ ಇದ್ರು ಅನ್ನೋ ಬಗ್ಗೆ ಕೂಡ ಉಲ್ಲೇಖ ಸಿಗುತ್ತೆ. ಸಾಮಾನ್ಯವಾಗಿ ರೈತರು ಮತ್ತು ಬಡವರು ಜೊಂಡಿನಿಂದ, ಅಂದ್ರೆ ಈ ಬೆಕ್ಕಿನ ಬಾಲದ ಗಿಡ ಅಂತ ಏನ್ ಕರೀತಾರೆ, ಅದರಲ್ಲಿ ಮನೆಯನ್ನ ಕಟ್ಕೊಳ್ತಾ ಇದ್ರು. ಸ್ವಲ್ಪ ಅನುಕೂಲಸ್ಥರು ಮತ್ತು ಹೆಚ್ಚಿನ ಜನ ವಾಸ ಇದ್ದ ಕುಟುಂಬಗಳು ಮಣ್ಣಿನ ಮನೆಗಳನ್ನ ಕೂಡ ಮಾಡ್ಕೊಳ್ತಾ ಇದ್ರು. ಇನ್ನು ರಾಜರು ದೊಡ್ಡ ಅರಮನೆ, ಕಾವಲು ಗೋಪುರ, ಸುಭದ್ರ ಕೋಟೆಯಿಂದ ರಕ್ಷಣೆ ಪಡಿತಾ ಇದ್ರು. ಅರಮನೆಗಳಿಗೆ ದೊಡ್ಡ ದೊಡ್ಡ ಹೆಬ್ಬಾಗಿಲುಗಳಿದ್ವು. ಸೈನಿಕರು ಕಾವಲು ಕಾಯ್ತಾ ಇದ್ರು. ರಾಜರು ವಾಸ ಮಾಡ್ತಾ ಇದ್ದ ನಗರಗಳಲ್ಲಿ ಪಾರ್ಕ್ ಅಂದ್ರೆ ಉದ್ಯಾನವನಗಳು ಕೂಡ ತುಂಬಾ ಇರ್ತಾ ಇದ್ವು. ದೀಪಗಳನ್ನ ಒಳಗೊಂಡ ಸ್ವಚ್ಛ ಮತ್ತು ಅಗಲವಾದ ರಾಜಬೀದಿಗಳು ಇರ್ತಾ ಇದ್ವು. ಅಲ್ಲಲ್ಲಿ ಸಭಾಭವನಗಳು, ನೃತ್ಯ ಮಂದಿರಗಳು, ಆಟ ಆಡುವ ಕ್ರೀಡಾಂಗಣಗಳು, ನ್ಯಾಯಾಲಯಗಳು, ವ್ಯಾಪಾರಿ ಮಳಿಗೆಗಳು, ಕುಶಲ ಕಲೆಗಾರರ ತಾಣಗಳು ಇದೆಲ್ಲವೂ ಕೂಡ ಇರ್ತಾ ಇದ್ವು. ಚಂಪಾ ಅಂದ್ರೆ ಈಗಿನ ಬಾಗಲ್ಪುರ ಬಳಿ, ರಾಜಗೃಹ ಅಂದ್ರೆ ಈಗಿನ ಪಾಟ್ನಾ ಹತ್ರ, ಶ್ರಾವಸ್ತಿ, ಸಾಹಿತ್ ಮೋಹಿತ್ ಇವತ್ತಿನ ಔದ್, ಕೋಶಂಬಿ, ಅಲಹಾಬಾದ್, ಬನಾರಸ್ ಇವತ್ತಿನ ವಾರಣಾಸಿ ನಗರಗಳು ಆ ಕಾಲದಲ್ಲಿ ಪ್ರಮುಖ ನಗರಗಳಾಗಿ ಖ್ಯಾತಿ ಪಡೆದಿದ್ವು. ತಕ್ಷಶಿಲೆ ಶಿಕ್ಷಣಕ್ಕೆ ಪ್ರಸಿದ್ಧಿಯನ್ನ ಪಡೆದಿತ್ತು. ಹೇಗಿತ್ತು ರಾಜನ ಅರಮನೆ? ಬೌದ್ಧ ಗ್ರಂಥಗಳ ಪ್ರಕಾರ ಆಗಿನ ಕಾಲದ ಅರಮನೆಗಳು 7 ಮಹಡಿಗಳಿಂದ ಕೂಡಿದ್ವು ಅಂತ ವರ್ಣನೆ ಮಾಡಲಾಗಿದೆ. ಮರ, ಕಲ್ಲು, ಇಟ್ಟಿಗೆ ಮುಂತಾದವುಗಳನ್ನು ಉಪಯೋಗಿಸಿ ಮನೆಗಳನ್ನು ಕಟ್ತಾ ಇದ್ರು. ಕೆಲವೊಂದು ಕಡೆ ಲೋಹಗಳನ್ನು ಕೂಡ ಬಳಸಲಾಗ್ತಾ ಇತ್ತು. ಅರಮನೆಯ ಒಳಗೆ ಹೋದರೆ ಮೊದಲಿಗೆ ಹೂದೋಟ, ಕಾರಂಜಿಗಳು ಇದ್ವು. ನಂತರ ವಿಹಾರ ಸ್ಥಳಗಳಿರ್ತಾ ಇದ್ವು. ಅಲ್ಲೆಲ್ಲ ಅರಮನೆಯ ಸ್ತ್ರೀಯರು ಮನರಂಜನೆ ಪಡಿತಾ ಇದ್ರಂತೆ. ರಾಜಕುಮಾರಿಯರು ಸೇವಕಿಯರು ಇಲ್ಲದೇ ಇದ್ದಾಗ ಪಂಚಲಿಕ ಅಂದ್ರೆ ಬೊಂಬೆಗಳೊಂದಿಗೆ ಆಟ ಆಡ್ತಾ ಇದ್ರಂತೆ. ಹುಡುಗರು ವೀಟ ಅನ್ನೋ ಕೋಲಿನಿಂದ ಚೆಂಡನ್ನ ಉರುಳಿಸುವ ಆಟ ಆಡ್ತಾ ಇದ್ರಂತೆ. ಅಂದ್ರೆ ಇವತ್ತಿನ ಹಾಕಿ ಆಟದ ಥರ ಅಥವಾ ಚಿನ್ನಿ ದಾಂಡಿನ ಥರ ಇದ್ದಿರಬಹುದು. ಇದಲ್ಲದೆ ಪುರುಷರು ಮತ್ತು ಮಹಿಳೆಯರಿಬ್ಬರು ಸಂತೋಷ ಕೂಟಗಳಲ್ಲಿ ಭಾಗಿಯಾಗ್ತಾ ಇದ್ರಂತೆ. ಏನೇನು ಮಾಡ್ತಾ ಇದ್ರು ಈ ಪುರುಷರು ಸ್ತ್ರೀಯರು ಸಂತೋಷ ಕೂಟಗಳಲ್ಲಿ? ನೃತ್ಯ ಮಾಡ್ತಾ ಇದ್ರಂತೆ ಹಾಗೂ ಇನ್ನಷ್ಟು ಬೇರೆ ಬೇರೆ ಸಂತೋಷ ಕೊಡುವಂಥ ಚಟುವಟಿಕೆಗಳನ್ನು ಮಾಡ್ತಾ ಇದ್ರಂತೆ. ಇನ್ನೊಂದಷ್ಟು ಪುರುಷ ಸಮೂಹ ಬೇಟೆ, ಯುದ್ಧ ತರಬೇತಿ, ಯುದ್ಧದ ಕತೆ ಹೇಳೋದು, ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡೋದು, ಇಂಥವೆಲ್ಲ ಎಂಟರ್ಟೈನ್ಮೆಂಟ್ಗೆ ಮಾಡ್ತಾ ಇದ್ರಂತೆ. ಏನೇನು ತಿಂತಾ ಇದ್ರು? ಅಕ್ಕಿ, ಗೋಧಿ, ಜೋಳ, ಬೇಳೆಕಾಳುಗಳು, ತರಕಾರಿ, ಹಣ್ಣು, ಮಸಾಲ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಇದ್ರು. ಮಜ್ಜಿಗೆ, ಹಾಲನ್ನು ಕೂಡ ಬಳಸ್ತಾ ಇದ್ರು. ಪಾಯಸದಂತಹ ಖಾದ್ಯ ದೇವರಿಗೆ ಇಡ್ಲಾಗ್ತಾ ಇತ್ತು, ಜನರಿಗೂ ಅದಿಷ್ಟ ಆಗ್ತಾ ಇತ್ತು. ಏನೋ ಯೋಧರು ಮೊದಮೊದಲು ಹೆಚ್ಚಾಗಿ ಮಾಂಸ ಭಕ್ಷಣೆ ಮಾಡ್ತಾ ಇದ್ರು. ಆದರೆ ಆ ನಂತರ ಸಮಾಜದಲ್ಲಿ ಪ್ರಾಣಿ ಹಿಂಸೆ ತಪ್ಪು ಅಂತ ಹೇಳಿ ಮತ್ತು ಪ್ರಾಣಿಗಳನ್ನ ಶಿಕ್ಷಿಸೋರು ಕ್ರೂರಿಗಳು ಅಂತ ಒಂದಷ್ಟು ಈ ಬೌದ್ಧ Jain ಧರ್ಮಗಳ ಪ್ರಾಮುಖ್ಯತೆ ಜಾಸ್ತಿ ಆಗ್ತಾ ಆಗ್ತಾ ಆ ರೀತಿ ಫೀಲಿಂಗ್ ಕೂಡ ಜನರಲ್ಲಿ ಹರಡಿದ ಪರಿಣಾಮ ಹಂತ ಹಂತವಾಗಿ ಕಮ್ಮಿ ಆಯಿತು ಅಂತ ಕೂಡ ಹೇಳಲಾಗತ್ತೆ. ಗೋ ಹತ್ಯೆ ಸಂಪೂರ್ಣವಾಗಿ ನಿಷಿದ್ಧ ಆಗಿತ್ತು. ಏನೋ ಹರಕೆಗಳಿಗೆ ಬಲಿ ಕೊಡಬೇಕು ಅಂತ ಬಂದಾಗ ಹಿಟ್ಟಿನಿಂದ ಮಾಡಿದ ಪ್ರತಿಮೆಯನ್ನ ಬಳಸೋಕೆ ಶುರು ಮಾಡಿದ್ರು. ಆಮೇಲೆ ಆಮೇಲೆ ಶ್ರೀಮಂತ ವರ್ಗ ಅತಿ ಹೆಚ್ಚಾಗಿ ಅನ್ನವನ್ನು ಬಳಸ್ತಾ ಇತ್ತು. ಅದನ್ನ ಮೇಜಿನ ಮೇಲೆ ಚಿನ್ನದ ತಟ್ಟೆಗಳಲ್ಲಿಟ್ಟು ತಿಂತಾ ಇದ್ರು. ಮದ್ಯ ಸೇವನೆ ವಿಶೇಷ ಮತ್ತು ಧಾರ್ಮಿಕ ಸಂದರ್ಭಗಳಲ್ಲಿ ಮಾತ್ರ. ಆದರೆ ಮದ್ಯ ಸೇವನೆ ಕೂಡ ಪವಿತ್ರ ಅಂತ ಭಾವಿಸಲಾಗ್ತಾ ಇತ್ತು. ಗಟ್ಟಿಯಾಗಿತ್ತು ಜಾತಿ ಪದ್ಧತಿ. ಈ ಕಾಲದ ಸಾಮಾಜಿಕ ಪರಿಸ್ಥಿತಿ ನೋಡೋದಾದ್ರೆ ಜಾತಿ ಪದ್ಧತಿ ಗಟ್ಟಿಯಾಗ್ತಾ ಬಂತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹುಟ್ಟಿನ ಆಧಾರದ ಮೇಲೆ, ಅವರ ಕೆಲಸದ ಆಧಾರದ ಮೇಲಲ್ಲ, ಹುಟ್ಟಿನ ಆಧಾರದ ಮೇಲೆ ಗುರುತಿಸೋಕೆಲ್ಲ ಶುರುವಾಗಿತ್ತು. ಅಷ್ಟೊತ್ತಿಗೆ ಒಂದು ಜಾತಿಯಿಂದ ಇನ್ನೊಂದು ಜಾತಿಗೆ ಜಾತ್ಯಾಂತರ ಆಗೋದನ್ನ ಕೂಡ ನಿಷೇಧ ಮಾಡಲಾಗಿತ್ತು. ಇಷ್ಟೆಲ್ಲದರ ನಡುವೆ ಈ ಸಂದರ್ಭದಲ್ಲಿ ಪ್ರಾದೇಶಿಕವಾಗಿ ಒಂದಷ್ಟು ಭಿನ್ನತೆಗಳನ್ನ ಇತಿಹಾಸಕಾರರು ಗುರುತಿಸಿದ್ದಾರೆ. ಉತ್ತರ ಭಾರತದಲ್ಲಿ Saraswati, ಸಿಂಧು ಮತ್ತು ಗಂಗಾ ನದಿಯ ಹೆಂಗಸರಿಗೆ ಹೋಲಿಸಿದ್ರೆ, ಇತ್ತ ಕಾವೇರಿ, ಗೋದಾವರಿ ತಟದಲ್ಲಿ ವಾಸಿಸುತ್ತಿದ್ದ ಅಂದರೆ ದಕ್ಷಿಣ ಭಾರತದ ಸ್ತ್ರೀಯರು ಹೆಚ್ಚಿನ ಸ್ವಾತಂತ್ರ್ಯವನ್ನ ಹೊಂದಿದ್ರು. ಇಲ್ಲಿನ ಹೆಣ್ಮಕ್ಕಳಿಗೆ ತಮ್ಮ ಗಂಡನೊಂದಿಗೆ ಸೇರಿ ಊಟ ಮಾಡೋ ಅವಕಾಶ ಇತ್ತು. ಸಹಪಂಕ್ತಿ ಭೋಜನಕ್ಕೆ ಅವಕಾಶ ಇರ್ತಾ ಇತ್ತು. ವಿಧವಾ ವಿವಾಹಕ್ಕೆ ಅವಕಾಶ ಇತ್ತು ಅಂತ ನಂಬಲಾಗಿದೆ. ಅಲ್ಲದೆ ವಿಧವೆಯನ್ನ ಆಕೆಯ ಗಂಡನ ತಮ್ಮ ಅಂದ್ರೆ ಮೈದುನನೇ ಮದುವೆ ಮಾಡ್ಕೊಳ್ತಿದ್ದ ಅಂತನೂ ಹೇಳಲಾಗಿದೆ. ಇನ್ನು ಈ ಕಾಲದಲ್ಲಿ ದೇಶದ ಎಲ್ಲ ಕಡೆ ಸತಿ ಪದ್ಧತಿ ಇತ್ತ ಅನ್ನೋ ಬಗ್ಗೆ ಸಮರ್ಪಕ ದಾಖಲೆಗಳಿಲ್ಲ. ಆದ್ರೆ ಮಾದ್ರ ದೇಶದಲ್ಲಿ ಅಂದ್ರೆ ಇವತ್ತಿನ ವಾಯುವ್ಯ ಭಾರತದ ಕಡೆಗಳಲ್ಲಿ ಮಾತ್ರ ರಾಜಕುಮಾರಿಯ ಆತ್ಮಬಲಿ ಬಗ್ಗೆ ಉಲ್ಲೇಖ ಸಿಗುತ್ತೆ. ತನ್ನ ದಾಸಿಯರಿಂದ ಅಲಂಕೃತವಾಗಿ ಬಾಸಿಂಗದೊಡನೆ ವಿವಾಹ ಮಂಟಪಕ್ಕೆ ಬಂದಾಗ ಹೆಂಗಸು ಚಿತೆಗೆ ಆಹುತಿಯಾದಳು ಅಂತ ಭಾರತದ ಸೈನಿಕನ ವಿಧವೆಯ ಬಗ್ಗೆ ಗ್ರೀಕ್ ಲೇಖಕರು ಬರೆದಿದ್ದಾರೆ. ಜೊತೆಗೆ ಬಹುಪತ್ನಿತ್ವದಂತೆ ಕೆಲ ಕಡೆ ಬಹುಪತಿತ್ವ ಕೂಡ ಇತ್ತು ಅಂತ ಉಲ್ಲೇಖ ಸಿಗುತ್ತೆ. ಈ ಕಾಲಘಟ್ಟದಲ್ಲೇ ಸ್ತ್ರೀಯನ್ನ ಪೂಜನೀಯ ಅಂತ ಕಾಣಲಾಗ್ತಾ ಇತ್ತು. ಈ ಕಾಲದ ಕವಿಯೊಬ್ಬ ಸ್ತ್ರೀಯನ್ನ ಸಾಯಿಸಬಾರದು ಅಂತ ಬರೆದಿದ್ದು, ಪತ್ನಿಯಾದವಳು ಪುರುಷನ ಅರ್ಧಾಂಗಿ ಅಂತಲೂ ಉಲ್ಲೇಖ ಮಾಡಿದ್ದು ಸಿಗತ್ತೆ. ಆರ್ಥಿಕತೆ. ಕೃಷಿ ಪ್ರಧಾನ ಆರ್ಥಿಕತೆ ಇತ್ತು. ಕೃಷಿನೇ ರಾಜ್ಯಾದಾಯದ ಪ್ರಮುಖ ಮೂಲವಾಗಿತ್ತು. ವಿಶೇಷ ಅಂದ್ರೆ ಆಗಿನ ಹೆಣ್ಣು ಮಕ್ಕಳು ಹೆಚ್ಚೆಚ್ಚು ದುಡಿತಾ ಇದ್ರು. ಹೊಲ ಕೆಲಸಗಳಲ್ಲಿ ಮತ್ತು ಇತರ ಸಾರ್ವಜನಿಕ ಕೆಲಸ ಕಾರ್ಯಗಳಲ್ಲೂ ಕೂಡ ಮಹಿಳೆಯರು ಉದ್ಯೋಗಿಗಳಾಗಿ ಕೆಲಸ ಮಾಡ್ತಾ ಇದ್ರು. ಜಲಾಶಯಗಳ ನಿರ್ಮಾಣ, ಕೆರೆ ಕಟ್ಟೋದು ಮುಂತಾದ ಕೆಲಸಗಳಲ್ಲಿ ಭಾಗಿಯಾಗ್ತಾ ಇದ್ರು. ಎಂದಿನಂತೆ ಗುಡಿ ಕೈಗಾರಿಕೆಗಳು ಕೂಡ ಅಸ್ತಿತ್ವದಲ್ಲಿದ್ವು. ದೋಣಿ ಮಾಡೋದು ಕೂಡ ಆ ಕಾಲದಲ್ಲಿ ಪ್ರಮುಖ ಕೆಲಸ ಆಗಿತ್ತು. ಪಾಳಿ ಗ್ರಂಥಗಳಲ್ಲಿ ಉಲ್ಲೇಖಿತವಾಗಿರೋ ಪ್ರಕಾರ ಬರ್ಮಾ ತೀರ ಅಂದ್ರೆ ಇವತ್ತಿನ ಮಯನ್ಮಾರ್, ಮಲಯ ಅಂದ್ರೆ ಮಲೇಷ್ಯಾ, ಸಿಲೋನ್ ಅಂದ್ರೆ ಶ್ರೀಲಂಕಾ ಮುಂತಾದ ದೇಶಗಳಿಗೆ ಸಮುದ್ರ ವ್ಯಾಪಾರ ಮಾಡೋಕೆ ದೊಡ್ಡ ದೊಡ್ಡ ನೌಕೆಗಳನ್ನ ಮಾಡಲಾಗ್ತಾ ಇತ್ತು. ಇನ್ನುಳಿದಂತೆ ಜಲ ಸಾರಿಗೆಗೆ ಅಂದ್ರೆ ನದಿ ಸಾರಿಗೆ ಕೂಡ ಇತ್ತು. ರೇಷ್ಮೆ ಬಟ್ಟೆ, ಮಸ್ಲಿನ್ ಬಟ್ಟೆ, ದಂತ, ಆಭರಣ, ಚಿನ್ನ ಇವು ವ್ಯಾಪಾರದ ಪ್ರಮುಖ ವಸ್ತುಗಳಾಗಿದ್ವು. ನಾಣ್ಯಗಳಿತ್ತ. ಈ ಪರ್ಟಿಕ್ಯುಲರ್ ಟೈಮ್ನಲ್ಲಿ ವಸ್ತು ವಿನಿಮಯ ಪದ್ಧತಿ ಇತ್ತು. ಸಾಟಿ ವಿನಿಮಯ ಪದ್ಧತಿ ಅಂತ ಕೂಡ ಕರಿಬಹುದು. ಅಂದ್ರೆ ಇರೋ ವಸ್ತುಗಳನ್ನ ಎಕ್ಸ್ಚೇಂಜ್ ಮಾಡಿಕೊಂಡು ಲೆಕ್ಕ ಸರಿ ಮಾಡ್ಕೊಳ್ಳೋದು. ಹಾಗಂತ ಕರೆನ್ಸಿ ಬಳಕೆ ಇರಲಿಲ್ಲ ಅಂತಲ್ಲ. ತಾಮ್ರ, ಚಿನ್ನ, ಬೆಳ್ಳಿಯ ನಾಣ್ಯಗಳು ಆಗಷ್ಟೇ ಚಲಾವಣೆಗೆ ಬರ್ತಾ ಇದ್ವು. ಅಲೆಕ್ಸಾಂಡರ್ಗೆ ರಾಜ ಅಂಬಿ ಸುಮಾರು 200 ಬೆಳ್ಳಿ ನಾಣ್ಯಗಳನ್ನ ಕೊಟ್ಟಿದ್ದ ಅಂತೆಲ್ಲ ಉಲ್ಲೇಖ ಸಿಗುತ್ತೆ. ಧರ್ಮಾಚರಣೆ. ಈ ಕಾಲದಲ್ಲಿ ಬೌದ್ಧ ಮತ್ತು ಜೈನ ಧರ್ಮಗಳು ತುಂಬಾ ಪೀಕ್ನಲ್ಲಿದ್ವು. ಜೊತೆಗೆ Hindu ಧರ್ಮದ ಆಚರಣೆ ಕೂಡ ವ್ಯಾಪಕವಾಗಿತ್ತು. ಅದು ಮುಂಚೆನೇ ಇತ್ತು Hindu ಧರ್ಮದ ಆಚರಣೆ ವ್ಯಾಪಕವಾಗಿ. ಆದರೆ ಹೊಸ ಧರ್ಮಗಳಾದ ಬೌದ್ಧ ಮತ್ತು ಜೈನ ಧರ್ಮಗಳು ಚೆನ್ನಾಗಿ ವ್ಯಾಪಕವಾಗಿ ಸ್ಪ್ರೆಡ್ ಆಗ್ತಾ ಇದ್ವು. ಹೆಚ್ಚೆಚ್ಚು ಜನಮನ್ನಣೆಯನ್ನು ಗಳಿಸ್ತಾ ಇದ್ವು ಆ ಟೈಮ್ನಲ್ಲಿ. ಹಿಂದೂಗಳು ಮಳೆ ಗಾಳಿಯನ್ನ ಕೂಡ ಪೂಜೆ ಮಾಡ್ತಾ ಇದ್ರು, ಪ್ರಕೃತಿಯನ್ನ ಕೂಡ ಪೂಜಿಸ್ತಾ ಇದ್ರು ಅಂತ ಸಮಕಾಲೀನ ಗ್ರೀಕ್ ಉಲ್ಲೇಖಗಳು ಹೇಳ್ತವೆ. ಶಿವ, ಬ್ರಹ್ಮ, ಕಾರ್ತಿಕೇಯ, ದುರ್ಗೆ ಹೀಗೆ ಸಾಕಷ್ಟು ದೇವರುಗಳನ್ನ ಹಿಂದೂಗಳು ಪೂಜಿಸ್ತಾ ಇದ್ರು. ವಿಶೇಷ ಗಿಡಮೂಲಿಕೆಗಳಿಗೂ ಒಂದೊಂದು ದೇವತೆಗಳಿದ್ದಿದ್ದು ಕಂಡುಬಂದಿದೆ. ಅಂದ್ರೆ ಕಲ್ಪವೃಕ್ಷದ ಕಲ್ಪನೆ ಜನರ ಮನಸ್ಸಲ್ಲಿ ಆಳವಾಗಿ ಬೇರೂರಿತ್ತು. ಕೆಲವೊಂದು ಮರಗಳನ್ನ ಪವಿತ್ರ ಅಂತ ಪೂಜಿಸ್ತಾ ಇದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಕಾಲದಲ್ಲಿ ದೇವತೆಗಳಿಗೆ ರೂಪವನ್ನ ಕೊಟ್ಟು ಅವುಗಳಿಗೆ ಉಡುಪನ್ನ ತೊಡಿಸಿ ಪೂಜಿಸಲಾಗ್ತಾ ಇತ್ತು. ಹಾಗೆ ನಿತ್ಯ ಸೇವೆಗಾಗಿ ದೇವರುಗಳಿಗೆ ದೇವಸ್ಥಾನಗಳ ಸ್ಥಾಪನೆ ಕೂಡ ಮಾಡಲಾಗ್ತಾ ಇತ್ತು. ಆಡಳಿತಕ್ಕೆ ಬೇಕಿತ್ತು ಜನರ ವಿಶ್ವಾಸ. ಸ್ನೇಹಿತರೆ, ಯಾವುದೇ ಒಂದು ರಾಜ್ಯ, ಅದು ಇವತ್ತಿನ ಆಧುನಿಕ ಸರ್ಕಾರಗಳಿರ್ಬೋದು ಅಥವಾ ಜನಪದಗಳ ಕಾಲ ಇರ್ಬೋದು, ಎಲ್ಲ ಆಡಳಿತಗಾರರಿಗೂ ಜನರ ಬೆಂಬಲ ತುಂಬಾ ಮುಖ್ಯ.
ಹಾಗೆ ಅವತ್ತಿನ ಕಾಲದಲ್ಲೂ ಅದು ಹಾಗೇ ಇತ್ತು. ರಾಜರು ಸ್ವತಂತ್ರರಾಗಿ ಆಡಳಿತ ಮಾಡ್ತಾ ಇದ್ರೂ ಕೂಡ ಜನರ ನಂಬಿಕೆ ಉಳಿಸ್ಕೊಳ್ಬೇಕಾಗಿತ್ತು. ಒಂದು ವೇಳೆ ಎಚ್ಚರ ತಪ್ಪಿದ್ರೆ ಜನರೇ ದಂಗೆ ಎದ್ದು ಅವನನ್ನ ಕೆಳಗಿಳಿಸ್ತಾ ಇದ್ರು. ಆ ರೀತಿಯ ಉದಾಹರಣೆಯನ್ನ ಹಿಂದಿನ ಸಂಚಿಕೆಗಳಲ್ಲಿ ನಿಮಗೆ ನಾವು ನೀಡಿದ್ವಿ. ಇನ್ನು ಆಡಳಿತ ವಿಚಾರಕ್ಕೆ ಬಂದರೆ ಎಂದಿನಂತೆ ರಾಜ್ಯದಲ್ಲಿ ರಾಜನೇ ಸುಪ್ರೀಂ ಆಗಿದ್ದ. ಆತನೇ ರಾಜ್ಯದ ಅಧಿಕಾರ ಮತ್ತು ಕಾನೂನನ್ನ ಕಾಪಾಡಬೇಕಾಗಿತ್ತು. ರಾಜರಿಗೆ ಸಹಾಯ ಮಾಡೋಕೆ ಅವರ ಆಪ್ತರು ಮತ್ತು ಮಂತ್ರಿಗಳು ರಾಜ್ಯಸಭೆಯಲ್ಲಿರ್ತಾ ಇದ್ರು. ಮಂತ್ರಿಗಳು ಅನೇಕ ವಿಚಾರಗಳಲ್ಲಿ ರಾಜರಿಗೆ ಸಲಹೆ ಕೊಡ್ತಾ ಇದ್ರು. ಅವರ ಕೆಳಗೆ ಸೇನೆ ಇರ್ತಾ ಇತ್ತು. ಸೇನಾಪತಿ ಮತ್ತು ಇತರ ಉನ್ನತ ಅಧಿಕಾರಿ ವರ್ಗ ಸೈನಿಕರನ್ನ ನಿರ್ವಹಣೆ ಮಾಡ್ತಾ ಇತ್ತು. ನಿಮಗೆ ಈಗ ಆಲ್ರೆಡಿ ಗೊತ್ತಿರುವ ಹಾಗೆ ಭಾರತದ ಬಹುತೇಕ ರಾಜರ ಬಳಿ ಗಜಪಡೆ ಇತ್ತು. ವಿದೇಶಿ ಆಕ್ರಮಣಕಾರರಿಗೆ ಅದನ್ನು ಸೋಲಿಸೋಕೆ ಕಷ್ಟ ಆಗ್ತಾ ಇತ್ತು. ಕಬ್ಬಿಣದ ಆಯುಧಗಳು, ಕತ್ತಿ ಗುರಾಣಿಗಳು ಸೈನಿಕರ ಶಸ್ತ್ರಾಸ್ತ್ರಗಳಾಗಿದ್ವು. ಶತಾಗ್ನಿ ಅನ್ನೋ ಅಸ್ತ್ರ 100 ಜನರನ್ನ ಒಟ್ಟಿಗೆ ಕೊಲ್ಲೋ ಸಾಮರ್ಥ್ಯವನ್ನ ಹೊಂದಿತ್ತಂತೆ. ಹಾಗೆ ರಥ ಮುಸಲ ಕೂಡ ಅವತ್ತಿನ ಕಾಲದಲ್ಲಿ ಭಯಾನಕ ಅಸ್ತ್ರ ಅಂತ ಹೆಸರನ್ನ ಪಡೆದಿತ್ತು. ಇದನ್ನ ಈ ಮುಂಚೆನೆ Ajatashatru ಇತಿಹಾಸದ ಟೈಮ್ನಲ್ಲಿ ಹೇಳಿದ್ವಿ. ಒಟ್ಟಾರೆ ಸೇನೆಯಿಂದ ಸಾಮಾಜಿಕ ವ್ಯವಸ್ಥೆ ತನಕ, ಆರ್ಥಿಕತೆಯಿಂದ ಆಡಳಿತ ತನಕ ಈ ಕಾಲದ ಜನ ಚೆನ್ನಾಗಿ ಬಾಳ್ತಾ ಇದ್ರು ಆಗಿನ ಕಾಲದ ಮಟ್ಟಿಗೆ. ವೇದಗಳ ಕಾಲದ ಜನರಿಗೂ ಇವರಿಗೂ ಸ್ವಲ್ಪ ಭಿನ್ನತೆ ಇದ್ದಿದ್ದನ್ನ ಬಿಟ್ರೆ ಇನ್ನುಳಿದ ಎಲ್ಲವೂ ಸೇಮ್ ಹಾಗೇ ಇತ್ತು. ಆದರೆ ಮುಂದಿನ ಚಂದ್ರಗುಪ್ತನ ಮೌರ್ಯರ ಕಾಲದಲ್ಲಿ ಈ ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಗಮನಾರ್ಹ ಬದಲಾವಣೆಗಳು ಆಗ್ತವೆ. ಅದನ್ನ Itihasa Darshana ಸರಣಿಯ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ನೀವು ಸೀದಾ ಈ ಎಪಿಸೋಡ್ನಿಂದ ಈ ಎಪಿಸೋಡ್ಗೆ ಕಂಟಿನ್ಯೂ ಆಗಬಹುದು. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.